ಬದನೆಕಾಯಿ.
ನಾ ಹೇಳಿದೆ ಅಲ್ಲ ನಿಮ್ಗೆ, ನನ್ನ ನನ್ನ ಚಿನ್ನುಗೆ ಇಷ್ಟ ಆಗ್ತೈತೆ ಅಂತ ನಾ ಹೇಳಿದ್ದೆ ಅಲ್ಲ.
ಸಾಕಾಮೇಲೆ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ. ನಮ್ಮ ಡೈಲಿ ವ್ಲಾಗ್, ನಮ್ಮ ಶಾರ್ಟ್ಸ್, ರಿಮೇಕ್ ಸಾಂಗ್ ಎಲ್ಲನೂ ನೋಡೋಣ. ಮತ್ತು ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ, ಇವತ್ತಿನ ದಿನ ನಂದು ಹೆಂಗೆ ಹೋಗ್ತದೆ, ಇವತ್ತು ಸೋಮವಾರ, ಮತ್ತು ಯಾರ್ಯಾರು ಬ ಬರ್ತಾರೆ, ಯಾರ್ಯಾರು ಭೇಟಿ ಆಗ್ತಾರೆ, ಇವತ್ತಿನ ದಿನ ಏನೇನಾಗ್ತದೆ ನೋಡಕ್ಕೆ ನಮ್ಮ ಜೊತೆ ರೆಡಿ ಇದೀರಿ ನೀವು. ಎಲ್ಲರಿಗೂ ಶುಭೋದಯ. ಮಂಡೇ ಇವತ್ತು.
ಅವಾಗಿಂದ ಬಾರ್ಬೆ ಬಾರ್ಬೆ ಅಂತ.
ಶಾಂಭವಿ ಗುಡ್ ಮಾರ್ನಿಂಗ್. ಚಲೋ ಅನ್ಸತೈತೆ ನೋಡಿ ನಿಂಗೆ ಬಟ್ಟೆ ಭಾಳ ಇದೆ. ಬ್ಯಾಗ್ ರೆಡಿ. ನನ್ನ ಬಂಗಾರಿ, ನನ್ನ ಗುಬ್ಬಿದ ಫಸ್ಟ್ ಟೈಮ್ ಇವ ಸೈಕಲ್. ಪೂಜೆ ಆದ್ರೂ ಮಾಡೋಣ, ಉದ್ದಿನ ಕಡ್ಡಿ ಮತ್ತೆ ಅದೆಲ್ಲ ಬೆಳಗ್ಗೆ ಬೀಳೋದು ಯಾವ ರೀತಿ ಮಾಡಿದಾರೆ. ಇದು ನನ್ನ ಮನೇನ ಸಂಗೀತ, ಇದು ನಿನ್ನ ಮನೇನ ಏನೋ? ಏನು ಮಾಡಿಟ್ಟಿ ಈ ಮನೆಗೆಲ್ಲ? ಎಲ್ಲಿಂದ ನೀರು ಬೀಳ್ತಾ ಇದೆ? ಹೊಲಕ್ಕೆ ಬಂದಿದ್ದೀರಿ ನೀವು, ಯಾರು ಹೊಲಕ್ಕೆ ಬಂದಾಗ ಅನಿಸ್ತಾ ಇದೆ. ಮತ್ತೆ ನಾನು ಏನು ಇಟ್ಟಿದ್ದೀನಿ ನೋಡಿ ಇಲ್ಲಿ ಊಟಕ್ಕೆ. ಇವರಿಗೆಲ್ಲ ಬಾಳೆಹಣ್ಣು ಇಟ್ಟಿದ್ದೀನಿ. ಬಾಳೆಹಣ್ಣು ಭಾಳ ತಂದಿಟ್ಟಿದ್ರಲ್ಲ, ಚಿನ್ನು ಹಣ್ಣಾಗಿತ್ತು, ಮಕ್ಳು ತಿನ್ನಕ್ಕೆ ಕೊಡಲಿಲ್ಲ. ಚಿನ್ನುಗೂ ಬೈತಾ ಇದ್ದಾರೆ. ಅದಕ್ಕೆ ಯಾವುದೋ ಒಂದು ಪಕ್ಷಿ ಬಂದು ತಿಂದು ಇಲ್ಲಿ ಒಗೆದು ಹೋಗೈತೆ ನೋಡಿ ಬಾಳೆಹಣ್ಣು. ಅದೇ ಎಲೆ ಕಾಣಿಸ್ತಾ ಇದೆ ಇಲ್ಲಿ. ನನ್ನ ಖುಷಿ ಇಲ್ಲಿದೆ ನೋಡಿ. ಸೂರ್ಯ ಎಲ್ಲರಿಗೂ ಶುಭೋದಯ ಹೇಳ್ತಾ ಇದ್ದಾನ, ತಮ್ಮ ತಮ್ಮ ಕೆಲಸಗಳು ಮಾಡ್ತಾ ಇದ್ದಾನ. ರೀ ಸಮೂನ್ ಸೈಕಲ್ ಅದ ಇವತ್ತು ಅಪ್ಪು ಹೋಗೋ ನಾನು ಸ್ಕೂಟಿ ತಗೊಂಡ ಇಲ್ಲ ನೋಡಿ ಹೆಂಗೆ ಕ್ಯಾಚ್ ಹಿಡಿತಾರೆ, ಹೆಂಗೆ ಒರ್ಸ್ಕೊಡ್ತಾ ಇದ್ದಾರೆ ನೋಡಿ ಶಾಂಭವಿಗೆ ಅವ್ರ ಅಪ್ಪಾಜಿ. ನೀಟಾಗಿ ಅವ್ರಿಗೆಲ್ಲ ಸೈಕಲ್ ರೆಡಿ ಮಾಡ್ಕೊಡ್ತಾರೆ. ನಿಂಗೆ ಭಾಳ ಕಾಮಿಡಿ ಅನ್ಸತೈತ ನಿಜವಾಗ್ಲೂ. ಭಾಳ ನಿನ್ನ ಬ್ಯಾಗಿಗೂ ಸಹಿತ ಮ್ಯಾಚಿಂಗ್ ಆಗೈತೆ ನೋಡೋದು ಸೈಕಲ್. ಏ ಹೆಲ್ಮೆಟ್ ಎಲ್ಲ ತಲೆ ಮೇಲೆ ಹಿಂಗ್ಯಾಕ ಹೆಲ್ಮೆಟ್ ಹಾಕೋದೇನ ಹೋಗ್ತಾ ಇದೆ ಕೂಸ ಇದು ನೋಡಿ. ರತ್ನ ಪಕ್ಷಿ ಹೆಂಗೆ ನೀರು ಕುಡಿತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಏನು? ನಂಗೆ ನೋಡಿದ್ರೆ ಹೋಗೋದು ಬೇಡ ಅಂತ ನಾನು ಇದು ಮಾಡ್ತಾ ಇದ್ದೀನಿ.
ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ನಾನೇನು ಮಾಡ್ತಾ ಇದ್ದೀನಿ, ಬ್ರೆಡ್ ಇದೆ ನಮ್ಮ ಮನೆಯಲ್ಲಿ. ನಮ್ಮ ಮಾಮಾರು ನಮ್ಮ ಮನೆಯವರ ಅನ್ನ ತೊಗೊಂಬಂದಿದ್ದು ಬ್ರೆಡ್ ಇದೆ. ಅರ್ಜುನ್ ಮಾಮಾರ ತಂದು ಕೊಟ್ಟು ಹೋಗಿದ್ದಾರೆ, ನಾವು ಭೇಟಿ ಆಗೋಕ್ಕಾಗಲಿಲ್ಲ. ಮತ್ತು ನಾನು ಬ್ರೆಡ್ದ ಎಲ್ಲ ಇದು ಮೊಟ್ಟೆ ಎಲ್ಲ ಹಾಕಿ ಅದ್ರೊಳಗೆ ಅಪ್ಪುಗ ಮತ್ತು ಇವರಿಗೆ ತಿಂಡಿಗೆ ಮಾಡ್ತಾ ಇದ್ದೀನಿ. ಮತ್ತು ನಾನು ತಿಂಡಿ ಮಾಡ್ತೀನಿ. ನೀವೆಲ್ಲ ಮಾಡ್ತೀರಾ ನಿಮ್ಮ ಮನೆಯೊಳಗೆ ಈ ಈ ರೀತಿ? ನಮಗೆಲ್ಲ ಪ್ರೋಟೀನ್ ಎಲ್ಲ ಬೇಕಾಗ್ತದಂತ ಹೇಳಿ ನಾವು ಮಾಡಿರ್ತೀವಿ. ನಮಗೆ ಎನರ್ಜಿ ಅಂತಂದ್ರೆ ಇದೇ ನೋಡಿ. ನಾವು ಓಡಾಡಿ ಕೆಲಸ ಮಾಡಲಿಕ್ಕೆ ನಮ್ಗೆ ಎಲ್ಲ ಫುಲ್ ಬಾಡಿ ಒಳಗೆ ಎನರ್ಜಿ ಬರ್ತದೆ. ಮತ್ತು ಕೊಡೋಣ ತಿಂಡಿ, ಚಿನ್ನೂ ಬರ್ತಾರೆ. ಮತ್ತು ನಾನು ಒಂದು ನೀರಿನ ಗ್ಲಾಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಬಾ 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 ಬಾ, ಬಂದೆ. ಇಲ್ಲಿದೆ ನೋಡಿ ನೀನು ಊಟ. ಇಲ್ಲಿ ಇಲ್ಲಿ ಇಲ್ಲದಾವ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದೆ, ತಿನ್ನು. ನಿಂಗ ಇದೆ ಇದೆಲ್ಲ ತಗೋ. ಇನ್ನು ರೆಡಿ ಆಗೈತಿ, ಚಿನ್ನೂ ರೆಡಿ ಆಗ್ಯಾರ. ಆಫೀಸ್ಗೆ ಹೋಗೋ ಟೈಮ್ದಾಗ ಅವ್ರಿಗೆ ಚಿನ್ನು ಕೆಲಸ ಹಚ್ದೆ ನೋಡಿ. ನನ್ನ ಕೈಗೆ ಬರಲಿಲ್ಲ ಅಂತೇಳಿ ನಾನು ಅಲ್ಲಿಟ್ಟಿದ್ದೆ. ಮತ್ತು ಚಿನ್ನು ಸ್ವಲ್ಪ ಸರಿಸಿಡ್ರಿ ಅಂತ ಅನ್ನತ್ಲೆ ಪಾಪ ಸರಿಸಿಡ್ತಾ ಇದ್ದಾರೆ. ಸೂರ್ಯದ ಇವಾಗ ಚಿನ್ನು ನೀರು ಹಾಕ್ತಾ ಇದ್ದಾರೆ. ಚಿನ್ನು ತಿಂಡಿ ಮಾಡ್ತಾ ಇದ್ದಾರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ. ಎಲ್ಲರಿಗೂ ಕರೀರಿಲ್ಲ ತಿಂಡಿ ಮಾಡ್ಲಿಕ್ಕೆ.
ಬನ್ನಿ ಅಭಿಮಾನಿಗಳೇ, ಉಪಹಾರ, ಬೆಳಗಿನ ಉಪಹಾರ ಮಾಡ್ತಾ ಇದ್ದೀವಿ, ನೀವು ಮಾಡಿ.
ಬ್ರೆಡ್ ಉಪ್ಪಿಟ್ಟು.
ಬ್ರೆಡ್ ಉಪ್ಪಿಟ್ಟು ಜೊತೆಗೆ ಆಮ್ಲೆಟ್.
<laughs> ಓಕೆ ಬಾಬಾ. ಹಾಲು ಕಾಶಿ ಆಯ್ತು ನಮ್ದು. ಈಗ ನಾನು ಮತ್ತು ಅಪ್ಪನು ತಿಂಡಿ ಮಾಡ್ತೀವಿ. ನೀವು ಎಲ್ಲ ತಿಂಡಿ ಮಾಡಿ, ಟೈಮ್ ಆಗದ. ಹಾಲು ಕೊಡೋಣ ಬನ್ನಿ. ಒಂಬತ್ತುವರೆಗೆ ಹೋಗ್ತಾ ಇದ್ದಾನ. ಒಂದು ಸಹಿ ಮಾಡೋದೈತೆ ಅಂತ, ಕ್ಲಾಸ್ ಹೋದ ಅಂತ. ಹಾಂ, ಅಲ್ಲಿ ಹಾಕ್ಯಾರ ನೋಡು. ರೀ ಚಾವಿ ಜೇಬ್ ಒಳಗದ ನೋಡಿ. ಜೇಬು ಇಟ್ಟಾರೇನು ಚಾವಿ? ಎಲ್ಲಿ ಇಟ್ಟಿದ್ರಿ ಚಾವಿ? ಸ್ಕೂಟಿಗೆ ಹಾಕಿ ಬಿಡ್ತಾ ಇರಲ್ಲ, ಮತ್ತೆ ಡಬಲ್ ಕೆಲಸ, ಹೋಗುವಾಗ ಹುಡ್ಕ್ಯಾಡೋದು, ಟೈಮ್ ಆಗೋದು.
ಹಾಂ.
ಬಾಯ್. ಒಳಗಡೆ ಬರ್ತಾ ಇದ್ದೀನಿ, ನಿಮಗೂ ಬಾಯ್ ಮಾಡಬೇಕಾ? ಬನ್ನಿ. ನಂದು ತಿಂಡಿ ಆಯ್ತು ಈಗ. ಮತ್ತು ಚಿನ್ನುಗೂ ಆಫೀಸ್ ಕಳಿಸ್ಕೊಟ್ಟೆ, ಅಪ್ಪಗೂ ಕಾಲೇಜಿಗೆ ಕಳಿಸ್ಕೊಟ್ಟೆ, ಸಮ್ಮುಗೂ ಕಾಲೇಜ್ ಕಳಿಸ್ಕೊಟ್ಟೆ. ನಂದು ಈಗ ಡ್ಯೂಟಿ ಸ್ಟಾರ್ಟ್ ಆಗ್ತದೆ. ನಂದು ಎಡಿಟಿಂಗ್ ಮಾಡೋದು ಮತ್ತು ನಮ್ಮ ಆರ್ಟಿಸ್ಟ್ ಅವರು ಅದು ಬರೋರು ಇದಾರೆ, ಅವರೆಲ್ಲ ಎಷ್ಟೊಂದು ಒಳ್ಳೆ ಡ್ರಾಯಿಂಗ್ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಅವರು ಹ್ಯಾಂಡಿಂದ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಈ ಸಂಗೀತನ ಕನಸು ಈಡೇರ್ತಾ ಇದೆ, ನಿಮ್ಗೆಲ್ಲರಿಗೂ ಖುಷಿ ಅದ ಅಲ್ಲ? ಹಾಂ, ನನಗಂತೂ ಬಹಳ ಖುಷಿ ಆಗದ. ನಾನು ಎಷ್ಟೋ ವರ್ಷದ ಕನಸು ಇವಾಗ ಈಡೇರ್ತಾ ಇದೆ. ಈಗ ಅನಿಸ್ತದ ನಂಗೆ, ನಾನು ಏನು ಮೊದಲಿಂದನೂ ನನ್ನ ಚಿನ್ನು ಅಂತೂ ನನಗೆ ಹೊರಗಡೆ ಒಬ್ರಿಗೆ ಕಳ್ಸೇ ಕೊಟ್ಟಿಲ್ಲ ಎಲ್ಲೂ. ಮತ್ತು ನಾನು ಆದರೂ ನನ್ನ ಚಿನ್ನು ಬಿಟ್ಟು ನಾನು ಎಲ್ಲೂ ಹೊರಗಡೆನೂ ಹೋಗಿಲ್ಲ. ಅದಕ್ಕೆ ನನಗೆ ಈ ರೀತಿ ಎಲ್ಲ ಸಿಗೋದಿತ್ತ ಅಂತಲೇ ನಾನು ಒಳಗಡೆ ಇದ್ದೆ ಅನ್ಸ್ತದೆ. ಎಲ್ಲ ಎಲ್ಲ ನನಗೆ ಮನೆ ಒಳಗಿದ್ರು ನನಗೆ ಖುಷಿನೇ. ಯಾಕಂದ್ರೆ ಮನೆ ಒಳಗಿದ್ಮೇಲೆ ನನಗೆ ಪ್ರತಿಯೊಂದು ವಸ್ತು ಇರಲಿ ಯಾವುದೇ ಇರಲಿ ನಾನು ಎಲ್ಲದಕ್ಕೂ ಇಷ್ಟಪಟ್ಟು ಅವ್ರ ಜೊತೆ ಎಲ್ಲ ನಾನು ನೋಡಿ ಖುಷಿ ಪಡ್ತೀನಿ, ಎಂಜಾಯ್ ಮಾಡ್ತೀನಿ. ಮತ್ತು ಎಷ್ಟೊಂದು ಎಲ್ಲ ಖರ್ಚು ಮಾಡಿ ಚಿನ್ನು ಮಾಡ್ತಾ ಇದ್ದಾರಲ್ಲ, ಹ್ಞೂ ನಮ್ಮ ಸಲುವಾಗಿ, ನಮ್ಮ ಖುಷಿ ಸಲುವಾಗಿ ಮಾಡ್ತಾ ಇದ್ದಾರಲ್ಲ. ನೀವು ಎಲ್ಲ ಹಂಗೆ ಮಾಡ್ತೀರಲ್ಲ, ನಿಮ್ಮ ಪರಿವಾರ ಸಲುವಾಗಿ, ನಿಮ್ಮ ಮಕ್ಕಳ ಸಲುವಾಗಿ, ನಿಮ್ಮ ಮನೆಯೊಳಗೆ ನಿಮ್ಮ ಹೆಂಡತಿ ಸಲುವಾಗಿ, ನಿಮ್ಮ ಮನೆಯೊಳಗೆ ಅಮ್ಮ ಇದ್ರೆ ಅಮ್ಮನ ಸಲುವಾಗಿ, ಎಲ್ಲರ ಸಲುವಾಗಿ ಮಾಡ್ತೀರಲ್ಲ. ಯಾಕಂದ್ರೆ ಈ ಸಂಬಂಧ ಅನ್ನೋದು ಇರ್ತದಲ್ಲ, ಬಹಳ ಗಟ್ಟಿ ಸಂಬಂಧ ಇರ್ತದ. ಈ ಸಂಬಂಧನ ಇದು ಮಾಡೋಕ್ಕಾಗಲ್ಲ. ಮತ್ತೆ ನಾನು ಮಾತಾಡ್ಕೋತ ಕೂತೆ ಕ್ಯಾಮೆರಾ ಮುಂದೆ ಬತ್ತಂದ್ರೆ ನನ್ನ ಮಾತುಗಳನ್ನು ಮುಗಿಯಲ್ಲ. ನಾನು ಹಂಗೆ ಮಾತಾಡ್ಕೋತ ಇರ್ತೀನಿ, ಮಾತಾಡ್ಬೇಕ ಅನಿಸ್ತದೆ. ಆ ರೀತಿನೇ ಇದ್ದೀರಾ, ಆ ರೀತಿ ನಮ್ಮ ಬಾಂಡಿಂಗ್ ಅಷ್ಟೇ ಸ್ಟ್ರಾಂಗ್ ಆಗೈತಿ. ಯಾಕಂದ್ರೆ ಒಂದೊಂದು ಅಭಿಮಾನಿಗಳು, ಒಂದೊಂದು ವ್ಯೂವರ್ಸ್ನು ನನಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅದಾರು. ಇಷ್ಟೆಲ್ಲ ನೀವೆಲ್ಲ ನನ್ನ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ ಅಂದಮೇಲೆ ನನಗೆ ದಿನಾಲೂ ಒಳ್ಳೆ ಒಳ್ಳೆ ನನಗೆ ದಿನಾಲೂ ವಿಡಿಯೋಸ್ ಮಾಡಲಿಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ. ನಾನು ಇವಾಗ ಬೆಳೀತಾ ಇದ್ದೀನಿ, ಇನ್ನೂ ಬೆಳಿತೀನಿ ಅಂತ ನಂಗೆ ಗೊತ್ತದ. ನೀವು ನನ್ನ ಮುಂದಕ್ಕೆ ತಗೊಂಡು ಹೋಗ್ತೀರಾ ಅನ್ನೋದು ನನಗೆ ಗೊತ್ತದ. ನನಗೆ ಬಹಳ ಖುಷಿ ಆಗ್ತದ. ಡೈಲಿ ನಂದೀಗ ದಿನಕ್ಕೆ ಡೈಲಿ ಲಾಗ್ನು ಎಲ್ಲ ನೀವು ನನಗೆ ಟೂ ಹಂಡ್ರೆಡ್ ತನಕ ನೋಡ್ತಾ ಇದ್ದೀರಾ. ಇನ್ನೂ ಮುಂದೆ ಹಾಗೆ ಥೌಸಂಡ್, ಫೈವ್ ತೌಸಂಡ್, ಒಂದು ಲ್ಯಾಕ್ವರೆಗೂ ಹೋಗೋ ದಿನಗಳು ನನ್ನ ಬರ್ತಾವ. ಯಾಕಂದ್ರೆ ನನ್ನ ಅದು ಒಂದು ನನ್ನ ಕನಸಿದೆ, ಆ ಕನಸು ನನ್ನ ಈಡೇರ್ತದೆ. ಒಂದೊಂದಾಗಿ ನನ್ನ ಕನಸುಗಳೆಲ್ಲ ಈಡೇರ್ತಾ ಇದಾವ. ನಾನು ಎಷ್ಟು ಕಾದಿದ್ದೀನಲ್ಲ ಅದೆಲ್ಲ ನನಗೆ ಗೊತ್ತದೆಲ್ಲ. ನನಗೆ ಎಷ್ಟು ನನಗೆ ಏನೇನು ಬೇಕಾಗಿತ್ತಲ್ಲ ನಾನು ಕಾದಿದ್ದ ಸಲುವಾಗಿ ನನಗೆ ಒಳ್ಳೆಯ ಫಲನೇ ಇವಾಗ ಸಿಗ್ತಾ ಇದೆ. ಮತ್ತು ನೀವೆಲ್ಲ ಏನು ತಿಂಡಿ ಮಾಡಿದ್ರಿ ಇವತ್ತು? ಎಲ್ಲರಿಗೂ ಏನು ತಿಂಡಿ ಆಯಿತು? ಹ್ಞೂ ಎಲ್ಲರೂ ಮತ್ತೆ ಮಂಡೇ ಆಫೀಸ್ಗೆ ರೆಡಿಯಾಗಿ ನಿಮ್ಮ ನಿಮ್ಮ ಕೆಲ್ಸಕ್ಕೆ ಎಲ್ಲರೂ ಮಕ್ಕಳು ಅವ್ರವ್ರ ಸ್ಕೂಲ್ಗೆ ಕಾಲೇಜ್ಗೆ ಮಕ್ಕಳು ಎಲ್ಲ ಹೋಗಿದ್ದಾರೆ. ಎಲ್ಲರೂ ನೀವು ಎಲ್ಲ ನಿಮ್ಮ ನಿಮ್ಮ ಆಫೀಸ್ಗೆ ಡ್ಯೂಟಿಗೆ ನಿಮ್ಮ ನಿಮ್ಮ ಕೆಲ್ಸಕ್ಕೆಲ್ಲ ಎಲ್ಲರೂ ಹೋಗ್ತಾ ಇದ್ದೀರಾ, ಹೋಗಿದ್ದೀರಾ. ಹುಷಾರಾಗೆಲ್ಲ ಗಾಡಿ ಹೊಡೀರಿ, ಎಲ್ಲ ಇದು ಮಾಡ್ಕೊಳ್ಳಿ. ಭಾಳ ಎಲ್ಲ ಹೊರಗಡೆ ಎಲ್ಲ ಹೊರಗಿನ ಜಗತ್ತು ಭಾಳ ಭಾಳ ಗಡಿಬಿಡಿ ಇದೆ, ಭಾಳ ಗಡಿಬಿಡಿ ಇದೆ. ಗಡಿಬಿಡಿ ಒಳಗೆ ನೀವು ಸಹಿತ ನಿಧಾನಕ್ಕೆ ಹುಷಾರಾಗಿ ಗಾಡಿ ಹೊಡೆದು ಎಲ್ಲ ಹುಷಾರಾಗೆಲ್ಲ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಮೇಲೆ ನಿಮ್ಮ ಮನೆಯೊಳಗೆ ಇರೋರು ನಿಮ್ಮ ಮೇಲೆ ಪ್ರೀತಿ ಪ್ರಾಣನೇ ಇಟ್ಕೊಂಡಿರ್ತಾರೆ ಅವ್ರೆ. ನೀವಿಲ್ಲದೆ ಇರೋದು ಈಸಿ ಅಂದರೆ ಈಸಿನ ಅಲ್ಲ. ಅದಕ್ಕೆ ನಿಮ್ಗೆಲ್ಲರೂ ನನ್ನ ಕಡೆಯಿಂದ ನಿಮ್ಗೆಲ್ಲರಿಗೂ ರಿಕ್ವೆಸ್ಟ್ ಅದ, ಹುಷಾರಾಗಿ ಎಲ್ಲರೂ ಗಾಡಿ ಹೊಡೀರಿ. ಹಾಂ, ಎಲ್ಲರೂ ಬಂದು ಸ್ಟಾರ್ಟ್ ಮಾಡಿ. Good morning.
Middle middle okay.
ಹ್ಞೂ
यांना द्यायचं पण होतं, मी इथेच वापरूया म्हटलं म्हणून आणलं. हा ब्रँड आहे, ॲक्सेसरीजचा ब्रँड आहे तो.
ಓಕೆ.
मी त्या ब्रँडचा डिस्ट्रीब्युटर आहे.
ಹಾಂ ಹಾಂ ನೋಡಿ, ಅವ್ರು ಕಪ್ಪು ಕೊಟ್ಟಿದ್ದಾರೆ ನನಗೆ. ಇದ್ರೊಳಗೆ ನಮಗೆ ಚಾಯ್ ಮಾ ಕೊಡಿ ಅಂತ ಹೇಳಿ ನನಗೂ ಅವು ಕಪ್ಗಳು ತಂದು ಕೊಡ್ತಾರಂತ. ನಮಗೂ ಅವ್ರು ಎಲ್ಲ ಹೊಸ ಹೊಸ ಟೈಪ್ ಅವ್ರದ್ದೇನೋ ಎಲ್ಲ ಇದು ಮಾಡ್ತಾರಂತ, ಅದು ಹೇಳ್ತಾರಂತ ಅವ್ರು ನಮಗೆ. ಇದು ಅವರೇ ರೆಡಿ ಮಾಡಿದಾರಂತ ನೋಡಿ, ಕಪ್ ಗಿಫ್ಟ್ಸ್ ಎಲ್ಲ ಕೊಡ್ಲಿಕ್ಕೆಲ್ಲ ರೆಡಿ ಮಾಡಿದಾರಂತ. ಇವೆಲ್ಲ ವರ್ಷಕ್ಕೊಮ್ಮೆ ಅವ್ರ ದೀಪಾವಳಿ ಹಬ್ಬದಾಗ ಕೊಡ್ತಾರಂತ. ಇದು ನೋಡಿ, ನಿಮ್ಗೆ ಗೊತ್ತಿದೆ ಏನು ನನಗೆ ಕಮೆಂಟ್ ಮಾಡಿರಿ. ನನಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ಈಗ ಈಗೆಲ್ಲ ಒಂದೊಂದಾಗಿ ತಿಳ್ಕೊತಾ ಇದ್ದೀನಿ ನಾನು. ಬನ್ನಿ ನಾವು ಟೀ ಕುಡಿಯೋಣ. ನಾನು ಟೀ ಮಾಡ್ತೀನಿ ನಿಮ್ಮೆಲ್ಲರ ಸಲುವಾಗಿ. ಎಲ್ಲರಿಗೂ ಚಾಯ್ ರೆಡಿ ಮಾಡಿದ್ದೀನಿ. ಅವ್ರ ಜೊತೆ ನನಗೂ ಚಹಾ ಕುಡಿಯೋಕೆ ಚಾನ್ಸ್ ಸಿಕ್ಕದ, ಅದಕ್ಕೆ ಚಹಾ ಅವ್ರ ಜೊತೆ ನಾನು ಅಲ್ಲಿ ಹೋಗಿ ಚಹಾ ಕುಡಿತೀನಿ. ಮತ್ತು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಕಣ್ಣು ತುಂಬ ನನ್ನ ಎರಡು ಕಣ್ಣುಗಳಿಂದ ಎಷ್ಟು ನೋಡೋದಿದೆಯಲ್ಲ ಅಷ್ಟೆಲ್ಲ ನೋಡ್ತೀನಿ ಅವ್ರು ಮಾಡೋದು.
कलर फ्लोरोसेंट करणार.
ನಮ್ಮ ಭವಿ ಸಲುವಾಗಿ ಏನು ಮಾಡ್ತಾ ಇದ್ದೀನಿ ಗೊತ್ತಾ? ಅವಳು ಅವಳಿಗೆ ಬೇಕಂತ ಹೇಳಿ ರಾಗಿ ಹಿಟ್ಟು ತೊಗೊಂಬಂದಿದ್ದಾಳ. ಅದಕ್ಕೆ ಅವಳಿಗೆ ರಾಗಿ ಹಿಟ್ಟದ ದೋಸೆ ಮಾಡೋಣ ಅಂತ ಯಾವಾಗಿಂದ ಅಂತ ಇದ್ದಾಳೆ ಗೊತ್ತಾ? ಅಮ್ಮ ನಿಂದು ಎಷ್ಟೊಂದು ಕೆಲಸ ಇರ್ತದೆ, ನಿನ್ಗೆ ಯಾವಾಗ ಟೈಮ್ ಸಿಗ್ತದೆ ಅಂತ. ಅವ್ರ ಸಲುವಾಗಿ ನಂಗೆ ಟೈಮ್ ಇರಲ್ಲ, ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ನಮ್ಮ ಖುಷಿ ಸಲುವಾಗಿ ಅವರೆಲ್ಲ ಅಷ್ಟು ಮಾಡ್ತಾ ಇದ್ದಾರೆ. ನಾನು ಅವಳ ಅಮ್ಮ ಆಗಿ ನನಗೇನು ದೋಸೆ ಮಾಡ್ಕೊಡ್ಲಿಕ್ಕೆ ಲೇಟ್ ಆಗ್ತದ, ಟೈಮ್ ಆಗ್ತದ ಹೇಳಿ ನೋಡೋಣ. ಅದಕ್ಕೆ ಅವಳು ತೊಗೊಂಬಂದಿದ್ದಾಳ ಹಿಟ್ಟು, ದಿಢೀರ್ ದೋಸೆ ಅಂತ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ ಅವಳ ಸಲುವಾಗಿ. ಬರೋ ಈ ಒಂದು ಗಂಟೆ ಟೈಮ್ದಾಗ ಪಾಪ ಸೈಕಲ್ ತೊಗೊಂಡು ಹೋಗಿ ಜೀವಾಸನ ಮಾಡ್ಕೊಂಡ್ ಬರ್ತದ. ಎಷ್ಟು ಬೇಜಾರಾಗ್ತದೆ ಗೊತ್ತಾ, ಹೇಳಕ್ಕಾಗಲ್ಲ. ಇದನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಭಾಳ ಅಂದ್ರೆ ಭಾಳ ಪಾಪ ಅಷ್ಟೇನಾಗ್ತದೆ ಅವಳಿಗೆ, ಹೊಡ್ಕೊಂಡು ಬರ್ತಾಳೆ. ಮತ್ತು ಬಂದ ಕೂಡಲೇ ಅಭ್ಯಾಸ ಅದು ಮಾಡ್ಕೊತ ಕೊಡ್ತಾಳೆ. ಏ ಅಮ್ಮ ನೀರು ಕೊಡ್ತೀಯೇನು, ಏ ಅಮ್ಮ ಅದು ಬುಕ್ ಕೊಡ್ತೀಯೇನು, ಏ ಅಮ್ಮ ಅದು ಪೆನ್ ಕೊಡ್ತೀಯೇನು. ನಿಮ್ಮ ಮನೇಲೂ ಹಿಂಗೆ ಮಾಡ್ತಾರೆ ನಿಮ್ಮ ಮಕ್ಕಳು ನಿಮ್ಮ ಜೊತೆ? ಫ್ರೆಂಡ್ಲಿ ಆಗಿರೋದು ಭಾಳ ಇಂಪಾರ್ಟೆಂಟ್ ಅದ. ಯಾಕಂತಂದರೆ ನಾನು ಹೇಳಿದ್ದೀನಿ ಈ ಕ್ಷಣ ನಮ್ದು ಅದ, ಎಂಜಾಯ್ ಮಾಡ್ಬೇಕಂತ ಹೇಳಿ. ಯಾಕಂದ್ರೆ ನಮ್ಮ ಮೇಲೆ ಎಷ್ಟು ಪ್ರೀತಿಯಿಂದ ಹಕ್ಲೆ ಅವ್ರು ಅದು ಕೊಡಮ್ಮ ಇದು ಮಾಡಮ್ಮ ಅಂತ ಹೇಳ್ತಾರಲ್ಲ, ಅದಕ್ಕೆ ಅದಕ್ಕೆ ನಾವು ಬೇಜಾರು ಮಾಡ್ಕೊಳ್ಳೋದು ಬೇಡ. ನಾವು ಪ್ರೀತಿಯಿಂದ ಖುಷಿಯಿಂದ ಅವ್ರ ಕೆಲಸ ಮಾಡೋನು. ಮತ್ತು ನನಗೆ ಈಗ ಮತ್ತೆ ವಿಡಿಯೋ ನೋಡಿ ನಿಮ್ಮ ಜೊತೆ ಮಾತಾಡ್ಸ್ಕೊಂಡು ಕೊಡೋದು ಬೇಡ. ನನಗೆ ದೋಸೆ, ದಿಢೀರ್ ದೋಸೆ ಮಾಡೋದದ. ನಿಮ್ಗೆ ರೆಸಿಪಿ ಬೇಕಾದರೂ ನೀವು ಕೇಳ್ರಿ, ಕಮೆಂಟ್ ಮಾಡಿರಿ, ನಿಮಗೆ ನಾನು ಕಳ್ಸಿಕೊಡ್ತೀನಿ. ಯಾಕಂದರೆ ಈಗಿನ ಮಕ್ಕಳಿಗೆ ಏನಿದೆ ಗೊತ್ತಾ, ಒಂದೇ ಸಾರಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಕೊಡಿರೋ ಮಕ್ಕಳಲ್ಲ ಈಗ ಅವರು. ಸ್ವಲ್ಪ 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 ಇಷ್ಟಿಷ್ಟೇ ಇಷ್ಟಿದೆ ತಿನ್ನೋ ಮಕ್ಕಳೀಗ. ಒನ್ ಅವರ್ ಆದಮೇಲೆ ಅಮ್ಮ ಮತ್ತೇನಾದರೂ ಮಾಡಿ ಏನ, ಅಮ್ಮ ಮತ್ತೇನಾದರೂ ತಿನ್ಲಿಕ್ಕೆ ಕೊಡ್ತಿ ಏನ ಅಂತ ಹೇಳಿ ಕೇಳುವಂಥ ಮಕ್ಕಳು ಈಗಿನ ಜನ್ರೇಷನ್ ಹಿಂಗದ. ಅದಕ್ಕೆ ನಾವು ಅಮ್ಮಗಳ ಜಾಣೆ ಆಗಿ ಅವ್ರಿಗೆ ಮಾಡಿಕೊಡ್ಬೇಕು, ಅವ್ರ ಸಲುವಾಗಿ ನಾವು ಟೈಮ್ ತಕ್ಕೋಬೇಕು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ, ಮತ್ತೆ ಕಲಸಿ ರೆಡಿ ಮಾಡಿ ಇಟ್ಕೋತೀನಿ. ಆಮೇಲೆ ಅದು ಎಲ್ಲ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಮತ್ತೆ ಮಾಡ್ಕೋತೀನಿ ಆಮೇಲೆ. ಇದ್ರ ಮೇಲೆ ಪ್ಲೇಟ್ ಮುಚ್ಚಿಡೋಣ ಹಿಂಗೆ. ಹನ್ನೆರಡು ಗಂಟೆ ಆಗದ. ನಿಮ್ಮ ಮನೆಯಲ್ಲೂ ನೀವು ಈ ಥರ ಮಾಡ್ತೀರಾ? ನಾನು ಬದ್ನಿಕಾಯಿ ತೊಗೊಂಬಂದಿದ್ರಲ್ಲ ನನ್ನ ಚಿನ್ನು, ಅದು ಹಬ್ಬದ ಸಲುವಾಗಿ, ಅದು ಸಂಕ್ರಾಂತಿ ಹಬ್ಬದ ಸಲುವಾಗಿ ಅವಾಗ ತೊಗೊಂಬಂದಿದ್ದು ಬದ್ನಿಕಾಯಿ ಇತ್ತು. ಅಂದ್ರೆ ಬದ್ನಿಕಾಯಿ ಪಲ್ಯ ಅದು ಎಲ್ಲ ಇಷ್ಟ ಆಗ್ತದೆ. ಅದಕ್ಕೆ ಒಂದು ಬದ್ನಿಕಾಯಿ ಇಟ್ಟಿದ್ದೆ ಅವರಿಗೆ. ನೀವು ಮನೆಯೊಳಗೆ ಹಿಂಗೆ ಇಡ್ತೀರಲ್ಲ, ನನಗೆ ಗೊತ್ತು ನೀವು ಹಂಗೆ ಮಾಡ್ತೀರಾ ಅಂತ ಹೇಳಿ. ಆಮೇಲೆ ನಾನು ಇದ್ರೊಳಗೆ ಮತ್ತೇನು ಮಾಡಕ್ಕಿದ್ದೀನಿ ಗೊತ್ತಾ, ತೋರಿಸ್ತೀನಿ ನಿಮಗೆ ರೀ. ತೊಗೊಂಬಂದಿದ್ದು ಇತ್ತು. ಯಾರಿಗೆ ಟೈಮ್ ಇದೆ ಹೇಳಿ ಮನೆ ಒಳಗೆ ಎಲ್ಲ ತೆಗೆದು ಸಿಪ್ಪೆ ತೆಗೆದು ತಿನ್ನುವಷ್ಟೇ. ನಾವೆಲ್ಲ ಮುಂಚೆ ಎಲ್ಲ ಮಾಡ್ತಿದ್ವಿ. ಈಗಿನ ಮಕ್ಕಳಿಗೆ ಓದಾಕ ಮಾಡಾಕ ಅವರಿಗೆ ಟೈಮೇ ಇರಲ್ಲ. ನಾನೇನು ಮಾಡ್ತೀನಿ, ಇದೆಲ್ಲ ಸ್ವಲ್ಪ ಬೀಜ ತೆಗೆದು ಇದ್ರದ್ದು ಕಾಳು ಏನಿದೆ ಅಲ್ಲ, ಅದು ಬದನೆಕಾಯಿ ಏನು ಕಟ್ ಮಾಡಿ ಪಲ್ಯ ಮಾಡ್ತಾ ಇದ್ದೀನಲ್ಲ, ಆ ಪಲ್ಯ ಒಳಗೆ ಇದು ಹಾಕಿ ಮಾಡಿಕೊಟ್ಟೆ ಅಂದರೆ ಇಷ್ಟಪಟ್ಟು ಚಿನ್ನುಗ ಒಂದು ಎರಡು ರೊಟ್ಟಿ ಮತ್ತು ಇದು ಮಾಡಿಕೊಟ್ಟೆ ಅಂದರೆ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಾ ಯಾವ ರೀತಿ ಐಡಿಯಾ ಮಾಡ್ತೀನಿ ನಾನು. ಅಲ್ಲ, ಹೆಂಡತಿ ಜಾಣ ಆಗಿರಬೇಕು. ಯಾಕಂತಂದ್ರೆ ಎಲ್ಲಿ ಉಳಿತಾಯ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಚಿನ್ನುಗೂ ಗೊತ್ತಾಗಬೇಕು. ನೋಡು ನನ್ನ ಹೆಂಡತಿ ಎಷ್ಟು ಜಾಣ ಅದಾಳ, ಏನು ಮಾಡಿದಾಳ ಅಂತ ಹೇಳಿ, ಏನು ಕಾಯಿಪಲ್ಯ ಮಾಡಿ ಇವತ್ತು ಅಂತ ನೋಡು. ಖುಷಿನ ಅವ್ರು ಊಟ ಮಾಡುವಾಗ ನೋಡ್ತಿರ್ತಾರಲ್ಲ, ಖುಷಿನ ಬೇರೆ ಇರ್ತದೆ. ಅವರಿಗೆ ಇವತ್ತು ಸ್ಪೆಷಲ್ ಬದ್ನೆಕಾಯಿ ಪಲ್ಯ ಮಾಡಿಕೊಟ್ಬಿಡ್ತೀನಿ. ನೋಡಿದ್ರಾ ಯಾವ ಥರ ಮಾಡ್ತಾ ಇದ್ದೀನಿ ಅವ್ರ ಸಲುವಾಗಿ. ನನ್ನ ಚಿನ್ನು ಅಂದ್ರೆ ನನಗೆ ಭಾಳ ಸ್ಪೆಷಲ್. ಹಾಂ, ಎಲ್ಲರೂ ನೀವು ಅಂತೀರಲ್ಲ, ಏನ್ರಿ ನೀವು ಚಿನ್ನು ಚಿನ್ನು ಅಂತೀರಲ್ಲ, ಅದೇ ಇಷ್ಟ ಆಗ್ತದ. ನೀವು ಹಂಗೆ ಮಾಡಿ ನನಗೆ ಇನ್ನೂ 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 ಚಿನ್ನು ಚಿನ್ನು ಅನ್ನುವಂಗೆ ನೀವು ಮಾಡಿಬಿಟ್ಟಿದ್ದೀರ ನನಗೆ. ಯಾಕಂದ್ರೆ ನನ್ನ ಸಲುವಾಗಿ ಎಲ್ಲನೂ ಅದಾರ ಅವ್ರು. ಆಮೇಲೆ ಮತ್ತೆ ಚಿನ್ನು ಜೊತೆ ನನ್ನ ಮಕ್ಕಳು, ಹಾಂ ಮತ್ತು ನೀವು ಆ ಚಿನ್ನು ಅಷ್ಟ ಅನ್ಕೊಂಡಿದ್ದೀರಾ, ನನ್ನ ಮಕ್ಕಳು ನನ್ನ ನನ್ನ ಜೀವನ ಅದಾರ ಅವರಿಬ್ರು. ನಾನು ಅವ್ರಿಗೂ ಅಷ್ಟ ಪ್ರೀತಿ ಮಾ ಮೊನ್ನೆ ಅಪ್ಪು ಏನು ಮಾಡಿ ಏನು ಕೇಳ್ತಾ ಇದ್ದಾನೆ ಗೊತ್ತಾ, ನನಗೆ ಹಕ್ಕಿಗಳಂದ್ರೆ ಇಷ್ಟ, ನನಗೆ ಚಿಟ್ಟೆಗಳಂದ್ರೆ ಇಷ್ಟ, ನಾವು ನಿನ್ಗೆ ಇಷ್ಟ ಆದೇವಿನಿಲ್ಲಮ್ಮ ಅಂತ ಇದ್ದಾನೆ ನೋಡಿ. ಇಷ್ಟೊಂದು ಪ್ರೀತಿ ಮಾಡ್ತೀನಿ ಆ ಚಿಟ್ಟೆಗಳು ಹಕ್ಕಿಗಿಂತಲೂ ನಮ್ಮ ಮಕ್ಕಳು ನಮ್ಗೆ ಎಷ್ಟು ಪ್ರೀತಿ ಇರ್ತಾರಲ್ಲ, ಅದೇನು ಹೇಳ್ಕೊಳಕ್ಕೆ ಬರ್ತದ ಅಷ್ಟು. ಅವ್ರ ಅವ್ರದ್ದು ಅಟ್ಯಾಚ್ಮೆಂಟ್ ಇರ್ತದಲ್ಲ ಬಹಳ ಮಕ್ಕಳ ಜೊತೆ ಮತ್ತು ನಮ್ಮ ಜೊತೆ ಇರ್ತದಲ್ಲ ಅಟ್ಯಾಚ್ಮೆಂಟ್ ಬಹಳ ಅಂದ್ರೆ ಭಾಳ ಸ್ಪೆಷಲ್ ಇರ್ತದೆ. ಅವಾಗ ಕೇಳ್ತಾ ಇದ್ದಾನೆ ನೋಡಿ, ಏನು ಮಾಡ್ತೀರಾ ಹೇಳಿ ನೋಡೋಣ. ಆಯ್ತು ತಗೊಳ್ಳಿ, ಈಗ ಮಾತಾಡ್ಕೊತ ಆಡೋದು ಬೇಡ, ನನ್ನ ಕೆಲಸ ನಾನು ಮುಗಿಸ್ಕೋತೀನಿ. ನೋಡಿದ ಮೇಲೆ ಗೊತ್ತಾಗಿರ್ಬೇಕು ನಿಮ್ಗೆ ಏನಂತ ಹೇಳಿ. ನಮ್ಮ ಮನೆ ಒಳಗೆ ಆರ್ಟಿಸ್ಟ್ ಬಂದಾರಲ್ಲ, ಅದ್ರೊಳಗ ಒಬ್ನು ವಿಕ್ರಾಂತ್ ಅಂತ ಹೇಳಿ, ಅವ್ರು ಹೂವು ಆಗ್ತದಂತ ಇದಕ್ಕೆಲ್ಲ, ಇದು ನೀರಾಗ ಹಾಕಿಡಾಕಂತ ಹೇಳಿದಾನ. ಆರ್ಗ್ಯಾನಿಕ್ ಅವರು ಸೇಲ್ ಮಾಡ್ತಾರಂತೆ ಈ ಗೊಬ್ಬರ. ಇದು ಒಂದು ಕೆ ಜಿ ಇದು ಹಿಂಗೆ ಪ್ಯಾಕೆಟ್ ಇರ್ತಾವಂತ, ಅದ ನಮಗೆ ತಂದು ಕೊಟ್ಟಿದಾನ. ಮೇಡಮ್, ನೀವು ನಿಮ್ದು ಒಂದು ಗಾರ್ಡನ್ ಒಳಗೆ ನೀವೆಲ್ಲ ಯೂಸ್ ಮಾಡ್ತಾ ಇದ್ದೀರಾ, ನಮ್ದು ನೋಡ್ರಿ ಅಂತ ಹೇಳಿ ಹೇಳ್ತಾ ಇದ್ದಾನ. ಅವನ ಜೊತೆ ಆಮೇಲೆ ನಿಮ್ಗೆ ಮಾತಾಡಿಸ್ತೀನಿ. ಮತ್ತೆ ಅವನು ಏನೇನು ಕೆಲಸ ಮಾಡ್ತಾನ, ಏನು ಇದು ಎಲ್ಲಿ ಸಿಗ್ತದ ನಿಮ್ಗೆ ತಗೊಳ್ಳೋದು ಅಂತ ಅದು ನಾನು ಹೇಳ್ತೀನಿ. ಮತ್ತೆ ನಾನು ಬದ್ನಿಕಾಯಿ ಪಲ್ಯ ಮಾಡೋದು ಅದೆಲ್ಲ ಕೆಲಸ ಇದೆ. ನಾನು thank ಯೂನು ಹೇಳಿಲ್ಲ. ವಿಕ್ಕಿ, ವಿಕ್ರಾಂತ್, ನಿನ್ಗೆ thank you. ನಮಗೆ ಇದು ನೀನು ತಂದು ಕೊಟ್ಟಿಯ, ನಮಗೆ ಗೈಡು ನೀನು ಮಾಡು, ಯಾವ ರೀತಿ ನಾವೆಲ್ಲ ಇದು ಕಮಲ ಬೆಳೆಸೋದು ಯಾವ ರೀತಿ ಮಾಡೋದಂತ ನೀನು ನಮ್ಗೆ ಹೇಳ್ಕೊಡು. ಒಳ್ಳೆ ನಮ್ಗೆ ಟೈಮ್ ಬಂದದೀಗ, ನಿಮ್ಮಂಥವ್ರು ನಮಗೆಲ್ಲ ಸಿಗ್ತಾ ಇದ್ದಾರೆ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತಾ ಇದೆ ನನಗೆ. ಇಲ್ಲಿ ನೋಡಿ, ಬದನೆಕಾಯಿ ಕುದೀತಾ ಇದೆ. ಮತ್ತೆ ಇಷ್ಟು ಕಾಳು ಬಂತಿದೆ ಸುಲ್ದಿದ್ದು. ಮತ್ತೆ ಚಿನ್ನುಗ ಈರುಳ್ಳಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನಮ್ಮ ಮನೆಯೊಳಗೆ. ನಾನು ಮಕ್ಕಳ ಸಲುವಾಗಿ ಈರುಳ್ಳಿ ಜಾಸ್ತಿ ಹಾಕಲ್ಲ. ಚಿ ಇದು ಈ ಪಲ್ಯ ಚಿನ್ನು ಸಲುವಾಗಿ ಐತಿ. ಅದಕ್ಕೆ ಇವತ್ತು ಈರುಳ್ಳಿ ಎಷ್ಟು ಹೊಡೆಯವ್ರು ಅದಾರಲ್ಲ, ಹೊಡೀಲಿ ಅವ್ರು, ಅವ್ರಿಗೆ ಈರುಳ್ಳಿ ಕೊಟ್ಟು ಬಿಡೋನು. ನಾನು ಸ್ವಲ್ಪ ಮುಖ ತೊಳ್ಕೊಂಡೆ, ಫ್ರೆಶ್ ಆದೆ. ಎಲ್ಲರೂ ಮನೆಯೊಳಗೆ ಎಲ್ಲರೂ ಚಿನ್ನು ಇವರು ಹುಡುಗರು ಎಲ್ಲರೂ ಹೋಗಿದ್ದಾರೆ. ಮತ್ತೆಲ್ಲಾದರೂ ಮಲ್ಕೊಳ್ಳೋದು ಬೇಡ ಅಂತೇಳಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಫ್ರೆಶ್ ಆಗಿ ಬಂದೆ. ಫ್ರೆಶ್ ಆಗಿ ಮತ್ತೆ ನೀರು, ನೀವು ಎಲ್ಲರೂ ನೀರು ಕುಡಿತಾ ಇದ್ದೀರೇನಿಲ್ಲ? ನೀರು ಕುಡೀರಿ ಜಾಸ್ತಿ. ಎಷ್ಟು ನೀರು ಕುಡಿತೀರಲ್ಲ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ನೀರು ಕುಡಿತಾ ಇರಿ. ಒತ್ತಡದ ಎಷ್ಟ ಒತ್ತಡ ಇತ್ತಂದ್ರೂ ಅದಕ್ಕೆ ಯಾವುದೇ ಇರ್ತಾವಲ್ಲ ನೇಚರ್ ಕಾಲ್, ಯಾವುದೇ ಏನೇ ಇದ್ರೂ ಸಹಿತ ಅವಾಗಿಂದ ಅವಾಗ ನೀರಡಿಕೆ ಆಯಿತು, ನೀರು ಕುಡಿದು ಬಿಡೋದು, ಎಲ್ಲ ಮಾಡ್ಕೊತಿರೋದು. ನಮಗೆಲ್ಲ ಈಗ ನಾವು ಎಷ್ಟೋ ಜನ ನಾನು ಹೇಳ್ತಾ ಇದ್ದೀನಲ್ಲ, ಎಲ್ಲ ಹೆಣ್ಮಕ್ಳೆಲ್ಲ ಆಫೀಸ್ಗೆ ಹೋಗ್ತಾರಲ್ಲ, ಪಾಪ ಹೆಂಗೆ ಮಾಡ್ತಿರ್ಬೇಕಲ್ಲ ಅದ. ಆದರೂ ಅದ್ರಾಗ ಟೈಮ್ ತಕೊಂಡು ಹೋಗಿ ಬರ್ರಿ. ಹಾಂ, छान झालं की हे पण छान झालं. पहिलाच फुलं नाही कर्दळी. त्यामध्ये तर मोबाईलमध्ये तर काय उठून दिसाले रे बाबा. ಏನ್ ತಗೊಂಬಂದ್ರ ಬಿಸ್ಲಾಗ ಇಲ್ಲಿಂದನ?
ಹ್ಮ್.
ಪಾರು ಪಾರು ಸಮ್ಮು ಬಂದಿಲ್ಲ ಇನ್ನು, ಅವಳು ಎರಡು ಗಂಟೆ ಆಗ್ತದೆ ಬರ್ಲಿಕ್ಕೆ. ನಮ್ರತ ಮಾಡ್ತಾ ಇದ್ದಾಳೆ ನೋಡಿ ಕುಂತಾಳಿ. ಎಷ್ಟು ಚಂದ ಕಲಿಯನ್ ಕಲ್ತು ಬಿಟ್ಟಾಳ, ಎಷ್ಟು ಖುಷಿ ಅದ ಅವಳಿಗೆ. ಏನದು? ಆರ್ಗ್ಯಾನಿಕ್ ಗೊಬ್ಬರ ವಿಕ್ಕಿ ತಗೊಂಬಂದ.
ಸರಿ ಸರಿ.
ಅದಕ್ಕೆ ಅವ್ನು ನೋಡಿ ಹೆಂಗೆ ಏನೇನು ಕೆ ಜಿ ಇದ ಹೆಂಗೆ ಇದು ಹೆಂಗೆ ಆಗ್ತೈತಿ. ಆಮೇಲೆ ಮಲ್ಲೇಶ್ ಅವ್ರಿಗೂ ಕೇಳ್ರಿ ಇದು ಹೆಂಗೈತಿ ಮತ್ತು ಏನೇನ, ಯಾಕಂದ್ರೆ ಗೊಬ್ಬರ ಇಲ್ಲೇ ಸಿಗ್ತೈತಲ್ಲ, ಅವ್ರು ರೆಡಿ ಮಾಡ್ತಾರಂತ ಆರ್ಗ್ಯಾನಿಕ್.
ನಮಸ್ಕಾರ.
Flowers are coming one by one.
हम्म. बघा कसं वाटतंय तुम्हाला.
Hmm.
हे आता नाईट विजनचे, नाईट विजनसाठी जे केले त्याचे रिझल्ट.
Hmm. Hmm. ಏನೋ.
ಅದೇ ಪೂರ್ತಿ ಹಿಂಗೆ ಇದು ಅನಿಸ್ತಾ ಇದೆ ಹಿಂಗೆ ನೋಡಿ. ಹ್ಮ್ ಸೇಮ್ ಖರೆ ಖರಸ್ कसं वाटत असेल. ಒಂದು ಕೆಲಸ ಹಚ್ತೀನಿ, ಕಲ್ಲಂಗಡಿ ಕಟ್ ಮಾಡಕ್ಕೆ ಹೇಳ್ತೀನಿ, ಮತ್ತೆ ನಂಗೆ ರೊಟ್ಟಿ ಮಾಡಕ್ಕೆ ಶುರು ಆಗ್ತದೆ. ಬಂದ್ರು ನೋಡಿ, ಕಲ್ಲಂಗಡಿ ಹಣ್ಣು ಬಂತು ಮನೆಗೆ. ಮಸ್ತ್ ಸ್ಮೆಲ್ ಬರ್ತಾ ಇದೆಯಲ್ಲ ರೀ ಹಣ್ಣಿಂದ. ಇದು ಸುಸ್ತಾಯ್ತಾ?
ಎಂತಾಗುತ್ತೆ ಇವತ್ತು.
ಯಾಕ? ಹಾಂ, ಆ ಕಡೆ ಹೋಗ್ತಾ ಇದೆಯಾ? ಮತ್ತೆ ಯಾರು ಬಂದ್ರ ಆ ಕಡೆ? ಯಾರೋ ಬಂದ್ರು. कसं झालंय बघितला?
छान केलाय की.
इथं बघा की इकडं काय काय करायला ನೋಡ್ತೀಯ?
ಮತ್ ಇವೆಲ್ಲ ಚೇಂಜ್ ಯಾವಾಗ ಅದು?
ಅವಾಗ ಚೇಂಜ್ ಮಾಡ್ಯಾರಲ್ಲ ಮಲ್ಲಿ ಇವ್ರು ಮಹೇಶ್ ಬಂದ್ ಮಾಡಿದನ್ಲ. ಕೆಲಸ ಹಿಂಗೆ ಹಿಂಗೆ ಆಗ್ತಾ ಇದೆಯಲ್ಲ.
काय म्हणते संस्कृती, कसं झालंय?
ನಿನ್ಗೆ ತಗೊಂಡಾರಂತ ಅವ್ರು. बरोबर काम लावलं तुम्हाला?
ते कोपरा इकडे करूया. काय झालं की
ಮಾ ಊಟ ಮಾಡ್ದೆ ನೀನ?
ಹ್ಮ್.
ಹೆಂಗಾಗೈತ್ ಬದ್ನಿಕಾಯಿ ಪಲ್ಯ?
ಚಲೋ ಆಗೈತೆ.
ಅಮ್ಮ ಹೆಂಗದಾಳ ಅಮ್ಮ?
ಅಂದ್ರೆ ಇಷ್ಟು ಚಲೋ ಆಗೈತೆ.
ಅದೇ, ಯಾಕಂದ್ರೆ ಅದು ನಂಗೆ ಗೊತ್ತಿತ್ತು, ಅದು ಕಾಳು ಇತ್ತಲ್ಲ, ಹಸಿ ಕಾಳ ಟೇಸ್ಟ್ ಮಾಡಿರ್ತಾವು. ನೀನ್ ಸಲ ಮಾಡಿಲ್ಲ, ಅದು ಮಾಡೋದಿತ್ತು, ನೀನು ಸರ್ಪ್ರೈಸ್ ಮಾಡೋದಿತ್ತು, ಖರೆ ನಂಗೆ ಆಗ್ಲಿಲ್ಲ ಈ ಸರ್ಪ್ರೈಸ್. ಜೀವನ್ केला
जेवण आता घरी जायला.
होय, घरी चालला?
हा.
ओके ओके. इथं काम होतं काय तुमचं? काम लावले साहेब, पण नाही मी काय करत नाही साहेब म्हणून असं तुम्ही तसं केलं.
नाही नाही, तसं काय नाही, काम आहे बघा. काय बी आता वेळाकटाच घाट होणार. आता तुम्ही अचानक मला भेटला.
होय.
Guppy fish.
आता आमचे ते कल आर्टिस्ट आहेत आतमध्ये करायले, तर त्यांनी पण तेच म्हणाले, तर साहेब काय बसलं गप्प बसलेलं बघितलंच नाही आम्ही म्हणाले. तर
ಬದನೆಕಾಯಿ.
ನಾ ಹೇಳಿದೆ ಅಲ್ಲ ನಿಮ್ಗೆ, ನನ್ ನನ್ನ ಚಿನ್ನುಗೆ ಇಷ್ಟ ಆಗ್ತೈತೆ ಅಂತ ನಾ ಹೇಳಿದ್ದೆ ಅಲ್ಲ.
ಒಂದೇ ಬದ್ನಿಕಾಯಿ.
ಸಾಕು, ಆಮೇಲೆ ಹೋಗೋದು.
ಯಾಕಂದ್ರೆ ನಾನು ನನ್ನ ಪ್ರೀತಿ ಹಾಕಿ ಮಾಡಿದ್ದೀನಿ ಅದ್ರೊಳಗೆ. ನನ್ನ ಚಿನ್ನು ಸಲುವಾಗಿ ನಾ ಮೊದ್ಲ ಒಂದ ಬದ್ನಿಕಾಯಿ ಇಟ್ಬಿಟ್ಟಿದ್ದೆ. ಮತ್ತು ನಾ ಮೊದ್ಲ ನನ್ನ ಅಭಿಮಾನಿ ದೇವ್ರಿ
ಒಂದ್ ಬದ್ನಿಕಾಯಿ ಇಷ್ಟೆಲ್ಲ ಹೆಂಗಾತು?
ಮತ್ತೆ ಮಿಕ್ಸಿ ಕಾಲು ಕಾಲು ಬಟಾಣಿ.
ಮಾಡೋ ಮನಸ್ಸಿತ್ತಂದ್ರೆ ಮಾಡೋ ಮನಸ್ಸಿತ್ತಂದ್ರೆ ಎಲ್ಲ ಆಗ್ತದೆ ಶಾಂಭವಿ. ಒಂದು ಎಳ್ಳು ಒಳಗೆ ಹದಿನಾರು ಜನ ಊಟ ಮಾಡಿದ್ರಂತ. ಹೆಂಗೆ ಮಾಡಿರ್ಬೇಕು?
ಅದು ಹಿಸ್ಟ್ರಿ.
ಹ್ಞೂ ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಮತ್ತು ವಿಕ್ಕಿಗೂ ಚಾಯ್ ಮಾಡಕ್ಕೆ ಇಟ್ಟಿದ್ದೀನಿ. ಮತ್ತೆ ಏನೇನು ಮಾಡ್ತಾರೆ ನೋಡೋಣ ಎಲ್ಲರೂ. ಅವರು ಊರಿಯಾಗದ ಮಲ್ಲೇಶಣ್ಣ, ಬಾಬು ಅವರೆಲ್ಲರೂ ಬಂದಾರ.
तुम्ही काय चहा टोस्ट वगैरे थोडं खाता का बघा. मलाच का बघायला ते? हा, असंच मला बघायला येत तोपर्यंत कळाले की होय. काय की नम्रता काय म्हणजे पाठीमागेच लागलं होतं झालं की ते कसं.
चालू करायचं ते शेवटच्या भिंतीपर्यंत जाऊन.
ಇಲ್ಲ, ಆ ಕಡೆಯಿಂದ ಈ ಕಡೆ ಮಟ್ಟ ನಮ್ದ ನೋಡಾತಾರ.
ಹಾ, ಅದ.
इथं हरण काढलंय. इथून आले की तू पहिलं बघायचं आणि त्याच्याकडे बघत बघतच त्या भिंतीपर्यंत जायचं. शेवटपर्यंत बघत जायचं. काय वाटतंय तुझा एक शेवटपर्यंत बघत जा. काय वाटतंय तुला?
पहिला असं तोंड आणि
वाटतंय नाही झालं, संपला विषय. पैसे लाईट मध्ये.
बापरे, कसं बसले एकदम नाजूक कसं. ಹೌದು, ತಗೊಂಡಿದ್ದೀನಿ. ಚಾಯ್ ಕೊಡೋಣ ಮತ್ತೆ ಟೋಸ್ಟು ಸ್ವಲ್ಪ ಕೊಡೋಣ, ಮಲೇಷ್ಯಾನವ್ರಿಗೂ ಕೊಡೋಣ. ಹೋಗ್ತಾ ಇದಾರೆ, ಸ್ವಲ್ಪ ಕೆಲಸ ಆಯ್ತಂತ ಅವ್ರದ್ದು. सगळे चला
देतो ना.
घेतलास तू ते पॉट?
हा मग. बघा किती पाहिजे त्याच्यातले.
हा, तेच बघून आणि उद्या घेऊन जा म्हणजे.
आणि त्याच्यात कसं प्लांट्सच लावणार मी.
ओके, हां, चालतंय. Okay.
Thank you.
ಈಗ ಆವಾಜ್ ಬರ್ತಾ ಇದೆ, ಗುಬ್ಬಿಗಳು ಬಂದು ಕುಂತ ಆವಾಜ್ ಮಾಡ್ತಾವೆ, ಏನ್ ನೋಡ್ಬೇಕೀಗ. ಶಾಂಭವಿ ಸಲುವಾಗಿ ದೋಸೆ ರೆಡಿ ಆಗ್ತಾ ಇದೆ. ಅವರು ಗೌಂಡಿಯವ್ರು ಬಂದಿದ್ರು, ಚಿನ್ನು ಎಲ್ಲ ಕೆಲಸ ಮಾಡ್ಕೊಳತಿದ್ರು. ಹಂಗ್ ಮಾಡಿ ರೊಟ್ಟಿ ಅದು ಮಾಡೋ ತನಕ ನನ್ಗೆ ಆಗ್ಲಿಲ್ಲ. ನಮ್ದು ಬ್ಯಾಟರ್ ಇದೆ, ದೋಸೆ ರೆಡಿ ಆಗ್ತಾ ಇದಾವ. ಬಿಸಿ ಬಿಸಿ ಶಾಂಭವಿಗೆ ಮಾಡ್ಕೊಡ್ತಾ ಇದ್ದೀನಿ. ರಾಗಿ ದೋಸೆ ಎಲ್ಲ ಇದ್ರೊಳಗೆ ಹಾಕಿದ್ದೀನಿ. ಮತ್ತೆ ಯಾವ ರೀತಿ ಮಾಡ್ತೀನಿ ತೋರಿಸ್ತೀನಿ ನಿಮ್ಗೆ. ಕಡಂಗ್ ಬೆಂಗಂತೆ ನೋಡಿ ಅವಳಿಗೆ ಈಗ.
ಆತೇನಿಲ್ಲಮ್ಮ.
ಆಗ್ತಾ ಇದೆ ಮಾ, ದೋಸೆ ರೆಡಿ ಆಗ್ತಾ ಇದೆ. ದಿಢೀರ್ ದೋಸೆ.
ಅಂದ್ರೆ?
ದಿಢೀರ್ ಅಂತಂದ್ರೆ ಫಾಸ್ಟ್ ಆಗಿ ಇನ್ಸ್ಟೆಂಟ್ ಅಂತಾರಲ್ಲ. ಟೇಸ್ಟ್ ಮಾಡತ್ತಾರ.
ಹ್ಮ್, ಚಲೋ.
ಚಲೋ ಆಗೈತೆ. ಎಲ್ಲ ಉಪ್ಪು ಖಾರ ಮತ್ತೆ ಕೊತ್ತಂಬರಿ ಸೊಪ್ಪು ಜೀರಿಗೆ ಎಲ್ಲ ಬಾಯಾಗ ಬರ್ತಾ ಇದೆ.
ಹ್ಮ್.
ಮತ್ತೆ ಬೇಕಾದ್ರೆ ಚಟ್ನಿ, ಕೊಬ್ಬರಿ ಚಟ್ನಿನೂ ಮಾಡ್ಕೋಬೋದು ಪ್ಲೇನ್ ಮಾಡಿ. ಮತ್ತು ಸ್ವಲ್ಪ ಹಿಟ್ಟು ಇಟ್ಟಿದ್ದೀನಿ, ಆ ಡಬ್ಬ ಒಳಗೆ ಫ್ರಿಜ್ ಒಳಗೆ ಇಟ್ಬಿಡೋದು. ಚೆನ್ನಾಗಿ ಇಲ್ಲಿ ಕೆಲಸ ಮಾಡಿ ಚಾ ಕುಡಿದು ಪಾಪ ಚೇ ಸೊಳ್ಳೆ ಒಳಗೆ ಎಲ್ಲ ಇಷ್ಟು ತನಕ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ತೋರ್ಸತ್ತಾರ ಅವ್ರ. ನಮ್ರತ ಮತ್ತೆ ವಿಕ್ಕಿ ಅದು ಬೇಗ ಹೋಗ್ಯಾರ ಇವತ್ತು. ಒಂದು ಗಿಡಗಳೆಲ್ಲ ರೆಡಿ ಆಗ್ಯಾವು. ಈಗ ನಮ್ಗೆ ಲೈಟ್ ಹಚ್ಚಿ ತೋರ್ಸವ್ರ ಅದ.
तुमची झाडं सगळी दिसायला लागली.
दिसाली की झाडं पण.
ಅವೆಲ್ಲ ಗಿಡಗಳು ಸೈಡ್ ಸರಿ.
ಹ್ಮ್.
आता इकडचं बघा, आता याचं पाठ बघा.
ಹ್ಮ್ ಖರಖರच वाटायला आम्ही.
ತೆಜ ನೆಕ್
ಇವಾಗನು ಗಿಡ ಬೇಕು, ಗಿಡ ಬೇಕಾಗಿತ್ತು. ಮನ್ಯಾಗನು ಗಿಡ ಮಾಡಿಕೊಟ್ರಿ ನೀವು. ಬೇಕಾಗಿತ್ತು. ಅಲ್ಲೊಂದು ಇದೆಯಲ್ಲ ಅಪ್ಪು, ಇನ್ನೊಂದು ಅದ ಅಲ್ಲಿ. ಅಲ್ಲೊಂದು ಐತೆ ನೋಡು ಅಲ್ಲಿ.
ಯಾವುದು?
ಹಾಂ, ಜೆಡ್ ಒಂದು.
ಅದು ಯಾವ್ದದು?
Jade plant.
ಜೆಡ್.
Jade plant.
ಹಾಂ, ಜೆಡ್ ಪ್ಲ್ಯಾಂಟ್. ಎಲ್ಲ ಇಂಗ್ಲೀಷ್ ಕಲ್ತ್ಬಿಟ್ಟೇರಿ ನೋಡ್ರಿ ನೀವು. ಅವರೆಲ್ಲ ಅವ್ರ ಜೊತೆ ಕೆಲಸ ಮಾಡಿ ಮಾಡಿ.
ಇಲ್ಲಿ ಇದು ಒಂದು ಇದು ಇದಕ್ಕೂ ಅಭ್ಯಾಸ ಮಾಡಿದ್ದೇನೆ.
ಹಾಂ, ಇದಕ್ಕೆಲ್ಲ ಅಭ್ಯಾಸ ಮಾಡಿದ್ದೀರಾ?
ಬರ್ತೇನೆ.
ಓಕೆ ರೀ. ನೀವು ಮಾಡಿಬಿಟ್ರಿ ಇದೆಲ್ಲ ಮನಿ. ನಮ್ದು ಮನಿನೋ ಏನು, ಯಾರ ಮನಿ ಇದೆ? ಹಾಂ, ನಂಗೆ ಹಂಗೆ ಅನ್ಸವಾತ, ಯಾರ್ದು ಮನೆಗೆ ಬಂದೇನೇನೋ ಅನ್ಸತೈತೆ ನಂಗೆ ಇದೆಲ್ಲ ನೋಡಂತ್ಲೆ.
ಮುಂದೆ.
हा, छान झालं.
आता थोडं वेळ आता ब- करून करून दिलेत म्हणताना ते थोडं आणलेलं.
सुंदर झालं. हम्म.
मग हे सगळं इथं हे मधलं एक चेंज करायचं आहे.
हम्म, हम्म.
ते पॉट.
मस्त झालं. पण हे जास्त टिकत नाही का?
हां, तेच तसंच ते शो समृद्धीला तिला अभ्यास करताना तिनं जरा घेऊन बसते म्हणे असं जवळ.
हा. हम्म, हम्म. अच्छा, लक्ष्मी कमल.
हां, लक्ष्मी कमल काय. ओके, बाय.
चल.
ಅಲ್ಲಿ ಮಾಡ್ಯಾರ.
ಎಲ್ಲ ನೀವು ಮಾಡಿದೀರಪ್ಪ ಇಷ್ಟೆಲ್ಲ ಬರೀ. ಹಾಂ, ಮಾಡ್ಯಾರಲ್ಲ ಅಲ್ಲಿ ನೋಡಿ ರೀ, ಇಲ್ಲಿ ನೋಡಿ.
ಅಲ್ಲಿ ಇರಂಗ್ ಮಾಡ್ಯಾರ.
ಲೈಟಲ್ಲಿ ಇಟ್ಟ ಸಿಗಾತದ.
ಹೌದಾ, ಮುಚ್ಚಿಟ್ಟಾರೇನೋ ಅವ್ರು ಇದ್ರು.
ಅದ್ರೊಳಗೆ ಹಾಕಿಲ್ ಗಂಟೆ.
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಇದ್ರು ನೋಡಿ.
ಹ್ಮ್.
ಇಲ್ಲಿ ನೋಡಿ.
ಭಾರಿ ರಿಯಲ್ ಅನ್ಸತೈತಿ ನಿನ್ನ ಕೂದ್ಲ.
ಅದ ರೀ, ಎಲ್ಲ ಅದು ಹಂಗ ಅನಿಸ್ತದಂತ.
ಅದು ಇನ್ನೊಂದು ಹಾಳು ಮಾಡ್ತದೆ.
ಹಾಂ,
ಜನ ಬಂದಾಗ ಕೈ ಹಚ್ಚಾಕ ಹೇಳೋದು ಬೇಡ, ನಾವು ಕೈ ಹಚ್ಚೋದು ಬೇಡ.
ಹೌದು, ಮತ್ತೆ ಅವರು ಹಸ್ಲಾರ ಶಾಂಭವಿ, ದೂರಿಂದ ನೋಡು.
ಸಣ್ಣ ಹುಡುಗರು ಅನಿಸ್ತಾರೆ.
ಕೈ ಕೈ ಹಚ್ಬೇಕ.
ಇಡಾಕ ಮಾಡ್ಯಾರ ಇದು.
ಮತ್ತೆ ಕೆಳಗಡೆ ಪೇಟೆ ಇಲ್ಲ ಅಂದ್ರೆ ಮೊದಲು ಇಟ್ಟಿದ್ರು ಅವರು.
ಹ್ಮ್, ಅದಕ್ಕ ಇಟ್ಟಿದ್ರು. ಮತ್ತೆ ಅಲ್ಲಿ ಇನ್ನೂ ಅದಾವ ಇನ್ನೂ.
ಖರೆ ಹುಡುಗರು ಜನ ಕಮ್ಮಿ ಮಾಡೋದು.
ಹ್ಮ್.
ಏನಿದ್ದು? ದಿವಸ ಒಂದು ಹತ್ತು ಹತ್ತು ಸಾವಿರ ವ್ಯೂ ಆಗ್ತಾವ ಆಗತ್ತೆ, ten ten thousand views.
ರೀ. ಹ್ಮ್. ಹೌದ್ರಿ, ಆಗ್ತಾ ಇದಾವಲ್ಲ, ಎಲ್ಲಾರು ನೋಡ್ತಾ ಇದಾರೆ. ನಮ್ಮ ಅಭಿ ಅಭಿಮಾನ
Thirty six forty six sixty six ಆಗ್ತದೆ.
ಅದೇ ನಮ್ಮ ಅಭಿಮಾನಿ ದೇವ್ರಂದ್ರೆ ಏನ್ ಸುಮ್ಮನೆ ಅಂತ ತಿಳ್ಕೊಂಡೇರಿ ನೀವು? ಭಾಳ ಅಂದ್ರೆ ಭಾಳ ಒಳ್ಳೆಯವ್ರು ಅದಾರ ಅವ್ರು. ಎಲ್ಲ ಎಷ್ಟೊಂದೆಲ್ಲ ಸಬ್ಸ್ಕ್ರೈಬರು ಆಗ್ತಾ ಇದ್ದಾರೆ. ಮತ್ತು ಅದ್ರ ಜೊತೆ ಮತ್ತು ವಿಡಿಯೋ ನೋಡ್ತಾ ಇದ್ದಾರೆ, ಡೈಲಿ ಲಾಗು ನೋಡ್ತಾ ಇದ್ದಾರೆ. ನಮ್ದೆಲ್ಲ ಅವ್ರ ಫ್ಯಾಮಿಲಿ ಯಾಕೆ ಇಷ್ಟ ಅಂತ ಗೊತ್ತಾ ನಿಮ್ಗೆ?
ಹಾಂ, ಯಾಕೆ?
ಹ್ಮ್ ನಾವು ನಮ್ದು ಬಂಧನ ಗಟ್ಟಿ ಐತಲ್ಲ, ಎಲ್ಲಾದ್ರೂ ನಾವು ಯಾವ್ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋತೇವಲ್ಲ, ಆ ಅಡ್ಜಸ್ಟ್ ಅವ್ರಿಗೆ ಇಷ್ಟ ಆಗ್ತದಂತ.
ಹ್ಞೂ,
ಮತ್ತು ನಮ್ದು ಏನು ರಿಯಾಲಿಟಿ ಏನು ನಮ್ಮ ಮನೆಯೊಳಗೆ ನಡ್ದಿರ್ತದಲ್ಲ, ಅದು ತೋರಿಸ್ತೇವಲ್ಲ, ಅದು ಭಾಳ ಇಷ್ಟ ಅಂತ ಅವ್ರಿಗೆ. ಮತ್ತು ನಾನು ನಿಮಗೆ ಚಿನ್ನು ಚಿನ್ನು ಅನ್ನೋದು ಭಾಳ ಇಷ್ಟ ಅಂತ.
ಓಕೆ, ಹೌದು.
ಮತ್ತು ಬೆಳಗ್ಗಿಂದ ಸಾಯಂಕಾಲದವರೆಗೂ ಏನೇನು ಕೆಲಸ ಮಾಡಿದೆ ನೀವಂತೂ ನೋಡ್ಕೊಂಡೇ ಬಂದಿದ್ದೀರಾ. ನಿಮ್ಗೆ ಇಷ್ಟನ ಆಗೈತಿ. ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ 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 ಧನ್ಯವಾದ ನೋಡಿ.
ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದ ನೋಡ್ರಿ ಸ್ವಾಮಿ.
ಮತ್ತು ಈ ಕ್ಷಣ ಏನದ?
ನಮ್ಮ ಕ್ಷಣ.
ಈ ಕ್ಷಣ ನಮ್ದಿದೆ, ಎಲ್ಲರೂ ಎಂಜಾಯ್ ಮಾಡ್ರಿ.